ವಿಷದ ಬೀಜವನ್ನ ಸೇವಿಸಿ ಎಂಟು ಮಂದಿ ಮಕ್ಕಳು ಅಸ್ವಸ್ಥರಾಗಿರುವ ಘಟನೆ ನಡೆದಿದೆ. ಬಳ್ಳಾರಿ ಜಿಲ್ಲೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಬಳ್ಳಾರಿ ಜಿಲ್ಲೆಯ ಸಿರಗುಪ್ಪದ ತೆಕ್ಕಲಕೋಟೆಯಲ್ಲಿ ನಡೆದಿರುವಂತಹ ಘಟನೆ. ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಂತಹ ಎಂಟು ಮಂದಿ ವಿದ್ಯಾರ್ಥಿಗಳು ವಿಷದ ಬೀಜವನ್ನ ಸೇವಿಸಿ ಅಸ್ವಸ್ಥರಾಗಿದ್ದಾರೆ. ಶಾಲಾ ವಿರಾಮ ಸಮಯದಲ್ಲಿ ಹೊರಗೆ ವಿಷದ ಬೀಜವನ್ನ ಈ ಮಕ್ಕಳು ಸೇವಿಸಿದ್ದಾರೆ ಅನ್ನೋದರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿದೆ. ಬಳ್ಳಾರಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ ಸದ್ಯ ಮಕ್ಕಳಿಗೆ ಚಿಕಿತ್ಸೆ ಕೂಡ ನೀಡಲಾಗ್ತಾ ಇದೆ. ಗಣಿನಾಡು ಬಳ್ಳಾರಿಯ ಸರ್ಕಾರಿ ಶಾಲೆಯ ಎಂಟು ಮಕ್ಕಳು ವಿಷದ ಬೀಜವನ್ನ ಸೇವಿಸಿ ಅಸ್ವಸ್ಥರಾಗಿದ್ದಾರೆ. ಶಾಲಾ ವಿರಾಮದ ಸಮಯದಲ್ಲಿ ಹೊರಗೆ ಹೋಗಿರುವಂತಹ ಮಕ್ಕಳು ವಿಷದ ಬೀಜವನ್ನ ಸೇವಿಸಿದ್ದಾರೆ. ಸಿರಗುಪ್ಪ ತಾಲೂಕಿನ ತೆಕ್ಕಲಕೋಟೆ ಸರ್ಕಾರಿ ಶಾಲೆಯಲ್ಲಿ ಈ ಎಂಟು ಮಂದಿ ವಿದ್ಯಾರ್ಥಿಗಳು ವ್ಯಾಸಂಗವನ್ನ ಮಾಡ್ತಾ ಇದ್ರು. ವಿರಾಮದ ಸಮಯದಲ್ಲಿ ಆಟ ಆಡುವಾಗ ಹೊರಗಡೆ ಹೋಗಿದ್ದಾರೆ ಅಂತ ಹೇಳಲಾಗಿದೆ. ಇನ್ನು ಯಾವುದೋ ಒಂದು ಬೀಜ ಕಾಣಿಸ್ಕೊಂಡಿದೆ ಅಂದ್ರೆ ಆ ಬೀಜ ಯಾವುದು ಏನು ಎತ್ತ ಅಂತ ಅವ್ರಿಗೆ ಗೊತ್ತಿಲ್ಲ. ಅದರ ಹೆಸರೇ ತಿಳಿಯದ ವಿಷದ ಬೀಜಗಳನ್ನ ಈ ವಿದ್ಯಾರ್ಥಿಗಳು ತಿಂದು ಅಸ್ವಸ್ಥಗೊಂಡಿದ್ದಾರೆ. ತೆಕ್ಕಲಕೋಟೆಯ ವಾಲ್ಮೀಕಿ ನಗರದಲ್ಲಿರುವ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಇನ್ನು ಯಾವಾಗ ಆ ಬೀಜವನ್ನ ಸೇವಿಸಿದ್ರೋ ಮಕ್ಕಳಿಗೆ ಕೂಡಲೇ ವಾಂತಿ ಭೇದಿ ಕಾಣಿಸಿಕೊಂಡಿದೆ. ಇದನ್ನ ನೋಡಿದಂತಹ ಅಲ್ಲಿರುವಂತಹ ಟೀಚರ್ಸ್ಗಾಗಿರಬಹುದು, ಹಾಗೆ ಅವರ ಸ್ನೇಹಿತರು ಗಾಬರಿ ಆಗ್ತಾರೆ. ತಕ್ಷಣವೇ ಅವರನ್ನ ಆಸ್ಪತ್ರೆಗೂ ಕೂಡ ಸೇರಿಸಲಾಗುತ್ತೆ. ಕೂಡಲೇ ವಿದ್ಯಾರ್ಥಿಗಳ ಪಾಲಕರಿಗೆ ಶಾಲಾ ಶಿಕ್ಷಕರು ಈ ವಿಷಯವನ್ನ ಮುಟ್ಟಿಸ್ತಾರೆ. ಸದ್ಯ ಈಗ ಎಂಟು ಮಂದಿ ವಿದ್ಯಾರ್ಥಿಗಳು ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಮಾಹಿತಿ ಪ್ರಕಾರ ಏಳು ಮಂದಿ ಮಕ್ಕಳು ಗುಣಮುಖರಾಗಿದ್ದಾರೆ. ಆದರೆ ಒಬ್ಬ ವಿದ್ಯಾರ್ಥಿಯ ಪರಿಸ್ಥಿತಿ ಮಾತ್ರ ಚಿಂತಾಜನಕವಾಗಿದೆ ಅಂತ ಹೇಳಲಾಗಿದೆ.
ಬಿಟ್ಟಾಗ
ಹಾಂ,
ಬೇರೆಯವರು ತಂದು ಕೊಟ್ಟಿದ್ರು.
ಏನು ತಂದು ಕೊಟ್ಟಿದ್ರು?
ಹಣ್ಣು ತಂದು ಕೊಟ್ಟಿದ್ರು.
ಹ್ಞೂ
ನಾವು ಹುಡುಗ
ಹ್ಞೂ
ನಾವು ಸಾಲಿ ಆಟಕ್ಕೆ ಬಿಟ್ಟಾಗ ಗಿಡಕ್ಕೆ ಹೋಗಿ ಆ ಬೀಜ ತಿನ್ಕೊಂಡು ಬರ್ತೀವಿ.
ಹ್ಞೂ ಹ್ಞೂ.
ಮಕ್ಕಳು ನಿನ್ನೆ ರಾತ್ರಿ ನಮ್ಮಲ್ಲಿ ಅಡ್ಮಿಷನ್ನ ಮಾಡ್ಕೊಂಡಿದ್ದಾರೆ. ಏನೋ ಸ್ಕೂಲಲ್ಲಿ ಏನೋ ಬೀಜ ತಿಂದಿದ್ದಾರಂತೆ.
ಈ ಕುರಿತಾಗಿ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್ ರೆಡ್ಡಿ. ವೀರೇಶ್, good morning. ಅಂದ್ರೆ ಶಾಲಾ ವಿರಾಮದ ಸಂದರ್ಭದಲ್ಲಿ ಹೊರಗಡೆ ಹೋಗಿರುವಂತಹ ಈ ವಿದ್ಯಾರ್ಥಿಗಳು ಯಾವುದೋ ವಿಷದ ಬೀಜವನ್ನ ಸೇವಿಸಿದ್ದಾರೆ. ಎಲ್ಲಿ ಈ ಬೀಜ ಅವರಿಗೆ ಸಿಕ್ತು? ಸದ್ಯ ವಿದ್ಯಾರ್ಥಿಗಳ ಪರಿಸ್ಥಿತಿ ಯಾವ ರೀತಿ ಇದೆ? ಈ ಬಗ್ಗೆ ಓವರ್ ಆಲ್ ಮಾಹಿತಿ.
ಮಧುಬಲ, ಪ್ರಮುಖವಾಗಿ ಜಿಲ್ಲೆಯಲ್ಲಿ ಆ ಶಾಲಾ ಅವಧಿಯಲ್ಲೇ ವಿದ್ಯಾರ್ಥಿಗಳೊಂದು ವಿಷಕಾರಿ ಬೀಜದ ಹಣ್ಣುಗಳು ಸೇವಿಸಿದ್ರಿಂದ ಏನು ತೀವ್ರವಾಗಿ ಅಸ್ವಸ್ಥಗೊಂಡು ಆಸ್ಪತ್ರೆಗೆ ದಾಖಲಾಗಿರುವಂತಹ ಒಂದು ಘಟನೆ ಏನೋ ನಿನ್ನೆ ಸಂಜೆ ನಡೆದಿರ್ತಕ್ಕಂಥದ್ದು. ಆ ಗಣಿ ಜಿಲ್ಲೆ ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ತಾಲೂಕಿನ ಒಂದು ತೆಕ್ಕಲಕೋಟೆ ಆ ಪಟ್ಟಣದಲ್ಲಿರ್ತಕ್ಕಂಥ ಆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮಕ್ಕಳು ಶಾಲಾ ವಿರಾಮದ ಸಂದರ್ಭದಲ್ಲಿ ಏನೋ ಒಂದು ವಿಷಕಾರಿ ಬೀಜ ಇರುವಂತಹ ಕಾಡು ಹಣ್ಣುಗಳನ್ನ ಸೇವಿಸಿರ್ತಾರೆ. ಈ ಹಣ್ಣುಗಳನ್ನ ವಿದ್ಯಾರ್ಥಿಗಳು ತಿಂದ ಕೂಡಲೇ ಒಂದು ಅಸ್ವಸ್ಥಗೊಂಡಿರ್ತಕ್ಕಂಥ ಒಂದು ಘಟನೆ ಕೂಡ ನಡೆದಿರ್ತಕ್ಕಂಥದ್ದು. ಏನು ವಿದ್ಯಾರ್ಥಿಗಳು ವಿಷಕಾರಿ ಬೀಜಗಳನ್ನು ತಿಂದು ಅಸ್ವಸ್ಥಗೊಂಡ ವಿಷಯ ತಿಳಿದ ತಕ್ಷಣವೇ ಶಿಕ್ಷಕರು ಮತ್ತು ಆ ಅಲ್ಲಿರ್ತಕ್ಕಂಥ ಸ್ಥಳೀಯ ಪ್ರಾಥಮಿಕ ಆಸ್ಪತ್ರೆಗೆ ಒಂದು ಚಿಕಿತ್ಸೆಗಾಗಿ ದಾಖಲು ಮಾಡ್ತಾರೆ. ಆ ಬಳಿಕ ಏನೋ ಬಳ್ಳಾರಿಯ ವಿಮ್ಸ್ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗಾಗಿ ದಾಖಲೆ ಮಾಡ್ ದಾಖಲೆ ಮಾಡಿರ್ತಕ್ಕಂಥದ್ದು. ಇದೀಗ ಏನೋ ವಿಷದ ಬೀಜದ ಹಣ್ಣುಗಳನ್ನು ಸೇವಿಸಿ ವಾಂತಿ ಭೇದಿಯಿಂದ ಒಂದು ತೀವ್ರವಾಗಿ ಅಸ್ವಸ್ಥಗೊಂಡಿದ್ದ ವಿದ್ಯಾರ್ಥಿಗಳು ಕೂಡ ಚಿಕಿತ್ಸೆಯ ಬಳಿಕ ಒಂದು ಚೇತರಿಸಿಕೊಂಡಿರ್ತಕ್ಕಂಥದ್ದು. ಏನು ಸಂಪೂರ್ಣ ಗುಣಮುಖರಾದ ಬಳಿಕ ಡಿಸ್ಚಾರ್ಜ್ ಮಾಡಲಾಗುತ್ತದೆ ಎಂದು ಏನು ಅಲ್ಲಿನ ವಿಮ್ಸ್ ನಿರ್ದೇಶಕ ಡಾಕ್ಟರ್ ಗಂಗಾಧರ್ ಗೌಡ ಒಂದು ಮಾಹಿತಿಯನ್ನ ನೀಡಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ವಿದ್ಯಾರ್ಥಿಗಳು ಆಟ ಆಡುವಂತಹ ಸಂದರ್ಭದಲ್ಲಿ ಏನು ಶಾಲಾ ಪಕ್ಕದಲ್ಲೇ ಬರ್ತಿರ್ತಕ್ಕಂಥ ಒಂದು ವಿಷಕಾರಿ ಬೀಜಗಳನ್ನ ತಿಂದು ಆ ಒಂದು ಆ ಈ ಘಟನೆಗೆ ಸಾಕ್ಷಿ ಅಂತಾನೆ ಹೇಳ್ಬೋದು ಮಧು.
ಎಸ್, thank you Veeresh ನಿಮ್ಮೆಲ್ಲ ಮಾಹಿತಿಗಾಗಿ.
ಆರು ಗಂಟೆ ಸುಮಾರು ಗೊತ್ತಾಯಿತು. ಅದು ನಾವು ಪರಿಶೀಲನೆ ಮಾಡಿ ನೋಡಿದಾಗ ಮಕ್ಕಳು ಇಂಟರ್ವಲ್ ಬಿಟ್ಟಾಗ ಸಾಯಂಕಾಲ ಟೈಮ್ ನಾವು ಆಟ ಆಡೋಕ್ಕೆ ಬಿಡ್ತೀವಿ ಸರ್. ಆಗ ಒಂದು ಮಗು ತಮ್ಮ ಮನೆ ಹತ್ರ ಹೋಗುವಂಥ ದಾರಿಯಲ್ಲಿ ಒಂದು ಹೂವಿನ ಗಿಡ ಬಂದ ಸರ್. ಆ ಹೂವಿನ ಗಿಡ ಬೀಜ ನೋಡಿ ತಿನ್ನೋದೇನೋ ಅಂತೇಳಿ ತೊಗೊಂಬಂದ ಸರ್. ತೊಗೊಂಬಂದು ಶಾಲೆಯಲ್ಲಿ ಸುಮ್ಮನೆ ಕೂತಾನೆ. ಮನೆಗೆ ಹೋಗ್ಬೇಕಾದಾಗ ಎಲ್ಲ ಫ್ರೆಂಡ್ಸ್ ಜೊತೆಗೆ ಚೆನ್ನಾಗಿದೆ ತಿನ್ರಿ ತಿನ್ರಿ ಅಂತ ಹೇಳಿದಾನೆ. ಆಗ ಎಲ್ಲ ಊಟ ತಿಂದಾರೆ. ಮನೆಗೆ ಹೋಗೋಷ್ಟೊತ್ತಿಗೆ ಏನಾಗಿದೆ, ವಾಮಿಟು ಲೂಸ್ ಮೋಷನ್ ಆಗಿದೆ ಸರ್. ಆಗ ಪೋಷಕರೆಲ್ಲ ಫುಲ್ಲು ಗಾಬರಿ ಆಗಿ ಟೆನ್ಷನ್ ತೊಗೊಂಡು ನನಗೆ ಕಾಲ್ ಮಾಡಿದಾಗ ನಾವು ತಕ್ಕಲಕೋಟೆ ಆಸ್ಪತ್ರೆಗೆ ಬಂದು ಅಲ್ಲಿ ಪರಿಶೀಲನೆ ಮಾಡಿದ್ವಿ ಸರ್. ಇದು.
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ಜೀ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ.